ಮಾತಾಕಿ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಗೌರವಾನ್ವಿತ ಅಧ್ಯಕ್ಷರು, ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀ ಗೌಡ ಜಗದೀಶ ರುದ್ರ ಸಾಹೇಬ್ರವರೇ, ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ನನ್ನ ಆತ್ಮೀಯರಾಗಿರ್ತಕ್ಕಂಥ ಸತೀಶ್ ಸರ್ ಅವರೇ, ವಕೀಲರ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸಿ ವಿ ಶ್ರೀನಿವಾಸ್ ಸರ್ ಅವರೇ ಹಾಗೂ ಪ್ಯಾನಲ್ ವಕೀಲರಾಗಿರ್ತಕ್ಕಂಥ ಶ್ರೀಮತಿ ಸಹೋದರಿ ಚೌಡಮ್ಮರವರೇ ಹಾಗೂ ನನ್ನ ಸಹೋದರಿ ದೀಕ್ಷಾ ಕುಮಾರಿ ದೀಕ್ಷಾರವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಶಿಕ್ಷಣ ತಜ್ಞರು, ನಮ್ಮ ಗುರುಗಳು, ನಮ್ಮ ಮಾರ್ಗದರ್ಶಕರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ನಿವೃತ್ತಿ ಹೊಂದಿರತಕ್ಕಂಥ ಶ್ರೀಯುತ ಶ್ರೀರಾಮಯ್ಯ ಸಾರ್ ಅವರ ಏಕೈಕ ಪುತ್ರರಾಗಿರ್ತಕ್ಕಂಥ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಸಾರ್ ಅವರು ಖ್ಯಾತ ವಕೀಲರು ಹಾಗೂ ಈ ಒಂದು ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಗಳು. ಏನು ಈ ದಿನ ನಮ್ಮ ಶಾಲೆಯಲ್ಲಿ ವಿಶ್ವ ಜಲ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಮ್ಮ ಶಾಲಾ ವೃಂದದ ಪರವಾಗಿ ನಾವು ಆಭಾರಿಯಾಗಿದ್ದೇವೆ. ಈ ವಿಶ್ವ ಜಲ ದಿನಾಚರಣೆಯು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ವಿಶ್ವಸಂಸ್ಥೆಯು ಅಂಗೀಕರಿಸುತ್ತೆ. ಇಡೀ ವಿಶ್ವಾದ್ಯಂತ ಮಾರ್ಚ್ ಇಪ್ಪತ್ತ ಎರಡರಂದು ವಿಶ್ವ ಜಲ ದಿನಾಚರಣೆಯನ್ನಾಗಿ ಆಚರಣೆಯನ್ನು ಮಾಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮ ನಮ್ಮ ನ್ಯಾಯಾಲಯ ಹಾಗೂ ಒಂದು ಕಚೇರಿಗಳಿಗೆ ಮಾತ್ರ ಸೀಮಿತವಾಗಬಾರದು. ಇದು ಇಡೀ ಎಲ್ಲ ಶಾಲಾ ಕಾಲೇಜುಗಳು ಕೂಡ ಈ ವಿಶ್ವ ಜಲ ದಿನಾಚರಣೆಯನ್ನ ಆಚರಣೆ ಮಾಡುವಂತ ಒಂದು ಕಾನೂನನ್ನು ಮಾನ್ಯ ನಮ್ಮ ಅಧ್ಯಕ್ಷರು ಕಾನೂನು ಸೇವಾ ಪ್ರಾಧಿಕಾರರವರು ಏನೊಂದು ಕಾನೂನನ್ನು ಮಾಡಿಸಿದ್ದೆ ಆದರೆ ಇಡೀ ಮುಳಬಾಗಿಲು ತಾಲೂಕಿನಾದ್ಯಂತ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಈ ಒಂದು ಅತಿ ಮುಖ್ಯವಾಗಿರತಕ್ಕಂಥ ಒಂದು ದಿನಾಚರಣೆಯನ್ನು ಆಚರಣೆ ಮಾಡುವುದಕ್ಕೆ ಅನುಕೂಲ ಆಗುತ್ತೆ. ಯಾಕಂತಂದ್ರೆ ನೀರು ಅತ್ಯಮೂಲ್ಯ. ನಾವು ಹಣವನ್ನು ಸಂಪಾದನೆ ಮಾಡಬಹುದು, ಆದರೆ ಜಲವನ್ನು ಸಂಪಾದನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಈಗಾಗಲೇ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀನಿವಾಸ ರೆಡ್ಡಿ ಸರ್ ಅವರು ಸಾಕಷ್ಟು ವಿಚಾರಗಳನ್ನ ಇಲ್ಲಿ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಆದ್ರೆ ನಾನು ನಮ್ಮ ಅಧ್ಯಕ್ಷರು ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ರವರಲ್ಲಿ ನನ್ನ ಒಂದು ವಿನಂತಿ ಏನಂತಂದ್ರೆ, ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಹಿಂದೆ ಇದ್ದಂತಹ ನ್ಯಾಯಾಧೀಶರಾಗಿರ್ತಕ್ಕಂಥ ಗೌರವಾನ್ವಿತ ನಾಗರಾಜ್ ಗೌಡ ಸಾಹೇಬರವರು ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲ ಮುಖ್ಯೋಪಾಧ್ಯಾಯರನ್ನು ವರ್ಷಕ್ಕೊಮ್ಮೆ ಒಂದು ಸಭೆಯನ್ನ ಕರೀತಿದ್ರು. ಸಭೆಯನ್ನ ಕರೆದು ಒಂದು ಕಾರ್ಯಾಗಾರವನ್ನ ಹಮ್ಮಿಕೊಂಡಿದ್ರು. ಏನು ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳನ್ನು ಒಳಗೊಂಡಂತೆ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಳ್ತಿದ್ರು. ಆಡಳಿತ ಹೇಗಿರಬೇಕು, ಶಾಲೆಗಳು ಹೇಗಿರಬೇಕು, ಶಾಲೆಗಳಲ್ಲಿ ಮೂಲಭೂತ ಸೌಲಭ್ಯಗಳು ಏನಿದೆ ಏನಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ಹಿಂದೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಇರ್ತಕ್ಕಂಥ ನಮ್ಮ ನ್ಯಾಯಾಧೀಶರು ಒಂದು ದಿನದ ಕಾರ್ಯಾಗಾರವನ್ನ ಹಮ್ಮಿಕೊಳ್ತಿದ್ರು. ಅದು ನಮ್ಮ ಹಿರಿಯ ವಕೀಲರಿಗೂ ಆ ವಿಚಾರ ಚೆನ್ನಾಗಿ ಗೊತ್ತಿದೆ. ಅಂದಿನಿಂದ ಇಂದಿನವರೆಗೂ ಮುಳಬಾಗಿಲು ತಾಲೂಕಿನಲ್ಲಿ ಯಾವುದೇ ಶಿಕ್ಷಕರಿಗೆ ಯಾವುದೇ ಕಾರ್ಯಾಗಾರ ಇಲ್ಲ. ಅದಕ್ಕೆ ತಮ್ಮ ಅವಧಿಯಲ್ಲಿ ಸರ್ ಒಂದು ಕಾರ್ಯಾಗಾರವನ್ನು ಹಮ್ಮಿಕೋಬೇಕು. ನಾನು ಯಾಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂತಂದ್ರೆ, ಇವತ್ತು ಸುಮಾರು ನಾವು ಮೂರು ಕೋಟಿಗಳ ಅನುದಾನದಲ್ಲಿ ಶಿಕ್ಷಣ ಇಲಾಖೆಯ ಸಹಕಾರವಿಲ್ಲದೆ ನಾವಿಂಥ ಒಂದು ಬೃಹದಾಕಾರವಾದಂತಹ ಒಂದು ಕಟ್ಟಡವನ್ನ ಎನ್ ಜಿ ಒಗಳ ಮತ್ತು ದಾನಿಗಳ ಮುಖಾಂತರವಾಗಿ ನಾವಿಲ್ಲಿ ನಿರ್ಮಿಸಿದ್ದೇವೆ. ಸರ್, ನಾನು ಈ ಶಾಲೆಗೆ ಬಂದಾಗ ಐವತ್ತ್ ಮೂರು ಮಕ್ಕಳಿದ್ದರು ಸರ್. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಾನು ಪ್ರಮೋಷನ್ ಹೆಡ್ ಮಾಸ್ಟರ್ ಆಗಿ ಈ ಶಾಲೆಗೆ ಬಂದಾಗ ಒಂದು ಶಿಥಿಲವಾಗಿರ್ತಕ್ಕಂಥ ಒಂದು ಕಟ್ಟಡ, ಈ ಕಟ್ಟಡದ ಒಳಗಡೆ ಬರೋದಕ್ಕೆ ಭಯ ಆಗ್ತಿತ್ತು. ನಾನು ನಮ್ಮ ಹಿರಿಯ ವಕೀಲರನ್ನ ಸಾಕಷ್ಟು ಕಾರ್ಯಕ್ರಮಗಳಿಗೆ ನಾನು ಆಹ್ವಾನಿಸಿದ್ದೇನೆ. ಆಹ್ವಾನಿಸಿ ಅನೇಕ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ನಾವು ಶ್ರೀನಿವಾಸ ರೆಡ್ಡಿ ಸರ್ ಅವರ ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಆದ್ರೆ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ನಾವು ಈ ಶಾಲೆಗೆ ಬಂದಾಗ ಶಾಲೆಗೆ ಒಳಗಡೆ ಬರೋದಕ್ಕೆ ಬಹಳಷ್ಟು ಭಯ ಆಗ್ತಿತ್ತು ಸರ್. ಯಾವಾಗ ಈ ಕಟ್ಟಡ ಬಿದ್ದೋಗುತ್ತೋ, ಯಾಕಂದ್ರೆ ನೂರೈವತ್ತು ವರ್ಷಗಳ ಹಿಂದಿನ ಕಟ್ಟಡ, ಯಾವುದೇ ಟೀಚರ್ ಈ ಶಾಲೆಗೆ ವರ್ಗಾವಣೆ ಮಾಡ್ಕೊಂಡು ಬರೋದಕ್ಕೆ ಯಾರೂ ತಯಾರಿ ಇಲ್ಲ. ನಮ್ಮಲ್ಲಿ ಇಬ್ಬರು ಹಿರಿಯ ಶಿಕ್ಷಕರು ಇದ್ದಾರೆ ಸರ್. ಒಂದು ಪದ್ಮಾವತಿ ಮೇಡಮ್ ಅವರು, ಶಾರದಾ ಮೇಡಮ್ ಅವರು, ನಾನು ಮೂವರೇ ಈ ಶಾಲೆಯಲ್ಲಿ ಶಿಕ್ಷಕರು, ಐವತ್ತು ಮೂರು ಮಕ್ಕಳು. ಆಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವೊಂದು ವೆಬ್ಸೈಟ್ ಅನ್ನ ಮಾಡ್ತೇವೆ. ಸೂಲುಬಲಿ ಚಕ್ರವರ್ತಿ ಅವರನ್ನ ಈ ಶಾಲೆಗೆ ಕರೆಸಿ, ಡಾಕ್ಟರ್ ಡಿ ವಿ ಗುಂಡಪ್ಪನವರ ಮನೆ ಶಿಥಿಲವಾಗಿದೆ, ಯಾವಾಗ ಬೀಳುತ್ತೋ ಗೊತ್ತಿಲ್ಲ, ಯಾರಾದ್ರೂ ದಾನಿಗಳಿದ್ರೆ ಮುಂದೆ ಬನ್ನಿ ಅಂತ ನಾವೊಂದು ವೆಬ್ಸೈಟ್ ಅನ್ನು ಮಾಡಿ ದೇಶ ವಿದೇಶಗಳಲ್ಲಿ ಆ ವೆಬ್ಸೈಟ್ ಪ್ರಚಾರ ಆದ ಮೇಲೆ ಅನೇಕ ದಾನಿಗಳು ಈ ಶಾಲೆಗೆ ಬರ್ತಾರೆ. ಅದರಲ್ಲಿ ಓಸಾಟ್ ಅಂತಕ್ಕಂಥ ಒಂದು ಸಂಸ್ಥೆ ಕೂಡ ಈ ಶಾಲೆಗೆ ಬರುತ್ತೆ. OSAT means one school At a time. ಇವರು ಸುಮಾರು ಅರವತ್ತ್ ಮೂರು ಶಾಲೆಗಳನ್ನ ಈಗಾಗಲೇ ದತ್ತಕ ಪಡೆದು ಶಾಲೆಗಳನ್ನ ನಿರ್ಮಾಣ ಮಾಡಿಕೊಟ್ಟಿದ್ರು. ನಮ್ದು ಅರವತ್ನಾಲ್ಕನೇ ಶಾಲೆ. ಸೊ ನಾವು ಬೃಹದಾಕಾರವಾದಂತಹ ಒಂದು ಕಟ್ಟಡವನ್ನ ನಿರ್ಮಿಸಿದ್ದೇವೆ. ಶಾಲೆಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಪೀಠೋಪಕರಣಗಳು, ಪಾಠೋಪಕರಣಗಳು, ಸೈನ್ಸ್ ಲ್ಯಾಬು, ಕಂಪ್ಯೂಟರ್ ಲ್ಯಾಬು ಎಲ್ಲವನ್ನು ಕೂಡ ನಾವು ದಾನಿಗಳಿಂದ ನಾವು ಮಾಡಿಸಿದ್ದೇವೆ. ಆದರೆ ಮಕ್ಕಳಿಗೆ ಕುಡಿಯುವ ನೀರಿನ ಸೌಲಭ್ಯವನ್ನು ಒದಗಿಸಲಿಕ್ಕೆ ನಮ್ಮ ಕೈಯಿಂದ ಆಗಲಿಲ್ಲ. ಅನೇಕ ಸಾರಿ ನಾನು ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡಿದ್ದೇನೆ. ಹೋದ ವಾರ ಕೂಡ ಜಿಲ್ಲಾಧಿಕಾರಿಗಳು ನಮ್ಮ ಶಾಲೆಗೆ ಬರ್ತಾರೆ, ತಹಸೀಲ್ದಾರ್ ಬರ್ತಾರೆ, ರಾಜ್ಯ ಮಟ್ಟದ ಅಧಿಕಾರಿಗಳು ಬರ್ತಾರೆ. ಆದರೆ ಈ ಶಾಲೆಗೆ ನೀರಿನ ಸಮಸ್ಯೆಯನ್ನ ನಿವಾರಣೆ ಮಾಡುವುದಕ್ಕೆ ನಮ್ಮ ತಾಲೂಕು ಆಡಳಿತ ವಿಫಲ ಆಯಿತು. ಅದಕ್ಕೆ ಇಂಥ ಒಂದು ಕಾರ್ಯಾಗಾರಗಳನ್ನ ನಮ್ಮ ಅಧ್ಯಕ್ಷರು ಹಮ್ಮಿಕೊಂಡಾಗ ಅನೇಕ ಸಮಸ್ಯೆಗಳು ಶಾಲೆಗಳಲ್ಲಿದೆ. ಮೂಲಭೂತ ಸೌಲಭ್ಯಗಳಿಂದ ಸರ್ಕಾರಿ ಶಾಲೆಗಳು ವಂಚಿತವಾಗಿವೆ. ಅದಕ್ಕೆ ಒಂದು ಮಾರ್ಗೋಪಾಯವನ್ನು ಹುಡುಕಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ತಾವು ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡ್ರೆ ಎಲ್ಲಾ ಸಾರ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಉಪಯೋಗವಾಗುತ್ತೆ ಅನ್ನತಕ್ಕಂಥದ್ದು ನನ್ನ ವೈಯಕ್ತಿಕ ಅನಿಸಿಕೆ ಆಗಿರುತ್ತೆ. ಹಾಗೆಯೇ ಶಾಲೆಗಳು ಪ್ರತಿ ವರ್ಷ ಕೂಡ ಮೇ ಇಪ್ಪತ್ತೆಂಟು ಪ್ರಾರಂಭ ಆಗುತ್ತೆ. ಖಾಸಗಿ ಶಾಲೆಗಳಿಗೆ ಮೊದಲೇ ಪಠ್ಯಪುಸ್ತಕಗಳು ಅವರು ಖರೀದಿ ಮಾಡ್ತಾರೆ. ಆದರೆ ನಮಗೆ ಸರ್ಕಾರ ವರ್ಷ ಪೂರ್ತಿ ಪಠ್ಯಪುಸ್ತಕಗಳನ್ನು ಸರಬರಾಜು ಮಾಡುತ್ತೆ. ಸರ್, ಇಪ್ಪತ್ತೆಂಟನೇ ತಾರೀಕು ಶಾಲೆ ಕಮೆನ್ಸ್ ಆಗುತ್ತೆ, ಆದರೆ ಮಕ್ಕಳಿಗೆ ಪಠ್ಯಪುಸ್ತಕಗಳು ಸರಬರಾಜು ಆಗೋದಿಲ್ಲ. So June, July, August, September ಆದ್ರೂ ಕೂಡ ಸರ್ಕಾರಿ ಶಾಲೆ ಮಕ್ಕಳಿಗೆ ಸರಿಯಾದ ಸಮಯಕ್ಕೆ, ನಿಗದಿತ ಸಮಯಕ್ಕೆ ಪಠ್ಯಪುಸ್ತಕಗಳು ಮಕ್ಕಳ ಕೈಗೆ ಸೇರೋದಿಲ್ಲ. ಇದು ನಮ್ಮ ಶಾಲೆ ಸಮಸ್ಯೆ ಅಲ್ಲ, ಇಡೀ ತಾಲೂಕಿನಾದ್ಯಂತ, ರಾಜ್ಯಾದ್ಯಂತ ಸಮಸ್ಯೆ. ಸರ್, ಹೋದ ವರ್ಷದ ಇನ್ನೂ ಕೆಲವು ಟೈಟಲ್ಸ್ ಇದುವರೆಗೂ ಸರಬರಾಜು ಆಗಿಲ್ಲ ಸರ್, ವರ್ಷ ಮುಗಿದೋಯ್ತು. ಅದಕ್ಕೆ ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರು ಒಂದು ಕಾರ್ಯಾಗಾರವನ್ನು ಮಾಡಿ ಏನು ಶಾಲೆಗಳಲ್ಲಿದೆ ಮೂಲಭೂತ ಸಮಸ್ಯೆಗಳು, ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಹುಡುಕೋದ್ರಲ್ಲಿ ತಾವು ನೆರವಾಗಿದ್ದೇ ಆದರೆ ನೆರವಾದರೆ ನಮ್ಮ ಸರ್ಕಾರಿ ಶಾಲೆಗಳು ಬಲವರ್ಧನೆಗೊಳ್ಳುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂತಂದ್ರೆ ನಾನು ಮತ್ತು ನನ್ನ ಸಿಬ್ಬಂದಿ ವರ್ಗ ಮೂರು ವರ್ಷದಲ್ಲಿ ಐನೂರ ಐವತ್ತು ಮಕ್ಕಳನ್ನ ನಾವು ದಾಖಲು ಮಾಡ್ತೇವೆ ಸರ್ಕಾರಿ ಶಾಲೆಗೆ. ಆದರೆ ಬೇರೆ ಶಾಲೆಗಳಲ್ಲಿ ದಾಖಲು ಮಾಡೋದಕ್ಕೆ ಯಾಕೆ ಸಾಧ್ಯವಿಲ್ಲ? ನಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆ ಇದೆ.
ತಾವು ಇಂಥ ಕಾರ್ಯಾಗಾರಗಳನ್ನು ಹಮ್ಮಿಕೊಂಡಾಗ ಒಂದಿಷ್ಟು ಎಲ್ಲ ನಮ್ಮ ಸರ್ಕಾರಿ ಶಾಲೆಗಳು ಬಲವರ್ಧನೆಗೊಳ್ಳಲಿಕ್ಕೆ ಸಾಧ್ಯವಾಗ ಸಾಧ್ಯವಾಗಬಹುದು ಅಂತಕ್ಕಂಥ ನನ್ನ ವೈಯಕ್ತಿಕ ಅನಿಸಿಕೆಯನ್ನ ಈ ಸಂದರ್ಭದಲ್ಲಿ ಏನು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರ ಒಂದು ಅಪ್ಪಣೆ ಮೇರೆಗೆ ನಾನೊಂದು ಎರಡು ಮಾತುಗಳನ್ನ, ನನ್ನ ವೈಯಕ್ತಿಕ ಅನಿಸಿಕೆಗಳನ್ನ ಹೇಳಲು ಇಚ್ಛೆ ಪಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ನನ್ನ ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಅವಕಾಶ ಮಾಡಿಕೊಟ್ಟಂತ ಗೌರವಾನ್ವಿತ ನ್ಯಾಯಾಧೀಶರಿಗೆ ನಮ್ಮ ಶಾಲೆ ಡಿ ವಿ ಗುಂಡಪ್ಪ ಶಾಲೆ ಅಭಾರಿಯಾಗಿರುತ್ತೇವೆ. ಇಂಥ ಕಾರ್ಯಕ್ರಮಗಳನ್ನು ಮತ್ತೊಮ್ಮೆ ನಮ್ಮ ಶಾಲೆಯಲ್ಲಿ ಹಮ್ಮಿಕೋಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.